Hello hi my dear students, ತಮ್ಮೆಲ್ಲರಿಗೂ ದ್ರೋಣ ಕೋಚಿಂಗ್ ಕ್ಲಾಸಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಗಣಿತ ಹನ್ನೊಂದು ಈ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಚರ್ಚಿಸ್ತಾ ಹೋಗೋಣ. ಸೈನಿಕ ಶಾಲೆ ಏಪ್ರಿಲ್ ಐದರಂದು ನಡೆಯಲಿರುವ ಪರೀಕ್ಷೆಯಲ್ಲಿ ಪರೀಕ್ಷೆಗಾಗಿ ನಮ್ಮ ದ್ರೋಣ ಕೋಚಿಂಗ್ ಕ್ಲಾಸಸ್ ಸಂಸ್ಥೆಯಿಂದ ಎಲ್ಲರಿಗೂ ಫ್ರೀ ಆನ್ಲೈನ್ ಕ್ಲಾಸಸ್ಗಳನ್ನು ನೀಡಲಾಗುವುದು. ಈ ಒಂದು ಸುವರ್ಣ ಅವಕಾಶವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಳ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಮೊದಲನೆಯ ಪ್ರಶ್ನೆಯಲ್ಲಿ ಮೊದಲನೆಯ ಪ್ರಶ್ನೆ, ಒಬ್ಬನು ಉತ್ತರ ದಿಕ್ಕಿಗೆ ನಾಲ್ಕು ಕಿಲೋಮೀಟರ್ ದೂರ ನಡೆದು ನಂತರ ಪೂರ್ವಕ್ಕೆ ತಿರುಗಿ ಮೂರು ಕಿಲೋಮೀಟರ್ ದೂರ ನಡೆಯುತ್ತಾನೆ. ಈಗ ಅವನು ಹೊರಟ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ? ಓಕೆ ಮಕ್ಕಳೇ, ನೋಡಿ, ದಿಕ್ಕುಗಳನ್ನು ಮೊದಲಿಗೆ ನಾವು ತಿಳಿದುಕೊಳ್ಳೋಣ. ದಿಕ್ಕುಗಳು, ಇದನ್ನ ಉತ್ತರ ಎಂದು, ದಕ್ಷಿಣ, ನೆಕ್ಸ್ಟ್ ಇಲ್ಲಿ ಪೂರ್ವ, ಜೊತೆಗೆ ಇದು ಪಶ್ಚಿಮ ಎಂದು ತಿಳಿದುಕೊಳ್ತೇವೆ. ಈ ಒಬ್ಬ ವಿದ್ಯಾರ್ಥಿಯು ಏನ್ ಮಾಡಿದ ಅಂತಂದ್ರೆ, ಮೊದಲಿಗೆ ಉತ್ತರ ದಿಕ್ಕಿಗೆ ಈ ಒಂದು ನಿಗದಿತ ಸ್ಥಳದಲ್ಲಿ ಅವನು ಇರ್ತಾನೆ. ಇಲ್ಲಿಂದ ಉತ್ತರ ದಿಕ್ಕಿಗೆ ನಾಲ್ಕು ಕಿಲೋಮೀಟರ್ ನಡೆಯುತ್ತಾನೆ. ನಾಲ್ಕು ಕಿಲೋಮೀಟರ್ ನಡೆದು ಅಲ್ಲಿಂದ ಅವನ ಪೂರ್ವಕ್ಕೆ ತಿರುಗಿ ಪೂರ್ವಕ್ಕೆ ತಿರುಗಿ ನ ಮೂರು ಕಿಲೋಮೀಟರ್ ನಡೆಯುತ್ತಾನೆ. ಮೂರು ಕಿಲೋಮೀಟರ್ ನಡೆಯುತ್ತಾನೆ. ಹಾಗಾದರೆ ಅವನು ಹೊರಟ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ಎಂಬುದು ಪ್ರಶ್ನೆ. ಓಕೆ, ಎಷ್ಟು ದೂರದಲ್ಲಿದ್ದಾನೆ ಎಂಬುದು ಪ್ರಶ್ನೆ. ಓಕೆ ಮಕ್ಕಳೇ, ನೋಡಿ, ಈ ವ್ಯಕ್ತಿ ಏನ್ ಮಾಡ್ತಾನ ಅಂತಂದ್ರೆ, ಈ ವ್ಯಕ್ತಿ ಈ ಒಂದು ನಿಗದಿತ ಸ್ಥಳದಿಂದ ಉತ್ತರಕ್ಕೆ ನಾಲ್ಕು ಕಿಲೋಮೀಟರ್ ಹೋಗಿ ನಂತರ ಅವನ ಬಲಕ್ಕೆ ಅವನ ಪೂರ್ವಕ್ಕೆ ತಿರುಗಿ ಅಲ್ಲಿಂದ ಮೂರು ಕಿಲೋಮೀಟರ್ ನಡೆಯುತ್ತಾನೆ. ಮೂರು ಕಿಲೋಮೀಟರ್ ನಡೆದ ನಂತರ ಈ ನಿಗದಿತ ಸ್ಥಳದಿಂದ ಅವನು ಎಷ್ಟು ದೂರದಲ್ಲಿದ್ದಾನೆ ಅಂತಂದ್ರೆ, ಈ ಪ್ರಶ್ನೆಗೆ ನಾವು ಪೈಥಾಗೋರಸನ ಪ್ರಮೇಯವನ್ನ ಬಳಸಬೇಕಾಗುತ್ತೆ. ಪೈಥಾಗೋರಸನ ಪ್ರಮೇಯ A C square is equal to, ಅಂದರೆ ನಮಗಿದು ಗೊತ್ತಿಲ್ಲ, ಹೌದಾ? A C square is equal to A B square plus B C square. Okay, A C square is equal to A B square plus B C square. A B is equal to ನಾಲ್ಕು ಕಿಲೋಮೀಟರ್ ಅಂದರೆ ನಾಲ್ಕು square plus B C is is equal to ಮೂರು ಕಿಲೋಮೀಟರ್.
Three square. ನೋಡಿ, ಇದರ ವರ್ಗ ನಾಲ್ಕರ ವರ್ಗ ಹದಿನಾರು ಪ್ಲಸ್ ಮೂರರ ವರ್ಗ ಒಂಬತ್ತು. ಇವೆರಡನ್ನು ಕೂಡಿಸಿದಾಗ ನೋಡಿ, ಇವೆರಡನ್ನು ಕೂಡಿಸಿ ಸ್ಕ್ವೇರ್ ಇರುತ್ತೆ ಇದು, ಇವೆರಡನ್ನು ಕೂಡಿಸಿದಾಗ ಇಪ್ಪತ್ತೈದು ಸ್ಕ್ವೇರ್ ಬರುತ್ತೆ, ಇಪ್ಪತ್ತೈದು ಸ್ಕ್ವೇರ್. ಹಾಗಾದರೆ A C is equal to ಈ ಇಪ್ಪತ್ತೈದನ್ನು ನಾವು ಸ್ಕ್ವೇರ್ ತೆಗೆದಾಗ ಐದು ಕಿಲೋಮೀಟರ್, ಐದು ಕಿಲೋಮೀಟರ್ ಅಂತ ಹೇಳ್ತೀವಿ. ಹಾಗಾದರೆ ಸರಿಯಾದಂಥ ಉತ್ತರ ಐದು. ನೋಡಿ ಮಕ್ಕಳೇ, ನಿಮಗೊಂದು ಇನ್ನೊಂದು ವಿಶೇಷ, ಇಲ್ಲಿ ಮೂರು ನಾಲ್ಕು ಇದ್ದರೆ next A C is equal to ಐದೇ ಇರುತ್ತೆ, ಹೌದಾ? ಇಲ್ಲಿ ನಿಮಗೆ ಆರು ಎಂಟು ಅಂತ ಕೊಟ್ಟಿದ್ರೆ ನೆಕ್ಸ್ಟು ಇರುವಂಥ ಒಂದು ಸಮಸಂಖ್ಯೆ ಯಾವುದು? ಹತ್ತು. ನಿಮಗೆ A C is equal to ಹತ್ತು ಇರುತ್ತೆ. ಅರ್ಥ ಆಯ್ತಾ ಹೇಳಿದ್ದು? ಈ ರೀತಿಯಲ್ಲಿ ನಾವು ಸಂಖ್ಯೆಗಳನ್ನು ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ಪರಿಧಿ ಕಂಡುಹಿಡಿಯಿರಿ. ಪರಿಧಿ ಮೀನ್ಸ್ ಸುತ್ತಳತೆ, ಪರಿಧಿ ಅಂದ್ರೆ ಸುತ್ತಳತೆ. ನೋಡಿ ಮಕ್ಕಳೇ, ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ, ವೃತ್ತದ ಸುತ್ತಳತೆ is equal to ವೃತ್ತದ ಸುತ್ತಳತೆ ವೃತ್ತದ ಸುತ್ತಳತೆ is equal to two pi R, two pi R. Okay, R means ತ್ರಿಜ್ಯ, ಟೂ ಇಂಟು ಪೈನ ಬೆಲೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು into R is equal to ಇಪ್ಪತ್ತೊಂದು. ಏಳ ಒಂದ್ಲೆ ಏಳ ಮೂರ್ಲೆ ಇಪ್ಪತ್ತೊಂದು, ಇವುಗಳನ್ನು ಗುಣಿಸಿ ಮೂರ ಇಪ್ಪತ್ತೆರಡಲೆ ಅರವತ್ತಾರು, ಅರವತ್ತಾರು ಎರಡಲೆ ಒಂದೂರ ಮೂವತ್ತ ಎರಡು. ಓಕೆ, ಒಂದೂರ ಮೂವತ್ತೆರಡು ಸೆಂಟಿಮೀಟರ್. ಈ ವೃತ್ತದ ಒಟ್ಟು ಸುತ್ತಳತೆ is equal to ಒಂದೂರ ಮೂವತ್ತೆರಡು centimetre is equal to option B. Okay, next question. ಶಿರೀಷಳು ಒಂದು ತಿಂಗಳಿಗೆ ಎಂಟುನೂರು ರೂಪಾಯಿ ಖರ್ಚು ಮಾಡುತ್ತಾಳೆ ಮತ್ತು ಒಂದು ಬೈ ಮೂರಕ್ಕೆ ಉಳಿತಾಯ ರಷ್ಟು ಉಳಿತಾಯ ಮಾಡುತ್ತಾಳೆ. ಹಾಗಾದರೆ ಶಿರೀಷ ಏನು ಮಾಡ್ತಾಳೆ ನೋಡಿ, ಎಂಟುನೂರು ರೂಪಾಯಿ ಖರ್ಚು ಮಾಡ್ತಾಳೆ. ಇಲ್ಲಿ ಅವಳ ಆದಾಯದ ಅವಳ ಆದಾಯದ ಒಂದು ಬೈ ಮೂರರಷ್ಟು ಏನು ಮಾಡ್ತಾಳೆ? ಉಳಿತಾಯ ಮಾಡುತ್ತಾಳೆ. ಹಾಗಾದರೆ ಅವಳ ತಿಂಗಳ ಆದಾಯ ಎಷ್ಟು? ಹೌದಾ? ನೋಡಿ, ಅವಳ ಉಳಿತಾಯ ಉಳಿತಾಯ is equal to ಒಂದು ಬೈ ಮೂರು. ಒಂದು ಬೈ ಮೂರು, ಈ ಮೂರು ಎಂಬುದೇನಿದು? ಇದರ ಒಟ್ಟು ಆದಾಯ, ಅವಳ ಒಟ್ಟು ಆದಾಯ, ಒಟ್ಟು ಆದಾಯದ ಒಂದು ಭಾಗವನ್ನು ಹಾಕಿ ಖರ್ಚು ಮಾಡ್ತಾಳೆ. ಹಾಗ ಸಾರಿ ಒಂದು ಭಾಗವನ್ನು ಉಳಿಸ್ತಾಳೆ. ಖರ್ಚು ಎಷ್ಟು ಹಾಕಿದು? ಹಾಗಾದರೆ ಖರ್ಚು is equal to ಎರಡು ಭಾಗ ಆಯಿತು. ಎರಡು ಎರಡು ಅಂತಂದರೆ ಎರಡು ಭಾಗ is equal to ಎಂಟುನೂರು ಆದರೆ, ಅರ್ಥ ಆಯ್ತಾ ಮಕ್ಕಳೇ? ಮೂರು ಭಾಗ is equal to ಎಷ್ಟು? ಓರೆ ಗುಣಾಕಾರ ಮಾಡ್ತೀವಿ ನಾವಿಲ್ಲಿ. ಮೂರು ಇಂಟು ಎಂಟುನೂರು ಡಿವೈಡೆಡ್ ಬೈ ಎರಡು, ಎರಡ ಒಂದೇ ಎರಡು, ಎರಡ ನಾಲ್ಕಲೆ ಎಂಟು is equal to ನಾಲ್ಕ ಮೂರಲೆ ಹನ್ನೆರಡು, ಎರಡು ಸೊನ್ನೆಗೆ ಎರಡು ಸೊನ್ನೆ, ಒಂದು ಸಾವಿರದ ಎರಡುನೂರು ರೂಪಾಯಿ ಅವಳ ಒಟ್ಟು ಆದಾಯ ಆಗಿರುತ್ತದೆ. ಓಕೆ, ಹಾಗಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಲ್ಲಿ ಒಂದು ವಿಶೇಷವಾಗಿರುವಂಥ ಒಂದು ಮಾಹಿತಿ ಇದೆ. ನಿಮ್ಮ ಒಂದು ಕ್ಷಣದ ನಿರ್ಧಾರ ನಿಮ್ಮ ಮಗುವಿನ ಭವಿಷ್ಯವನ್ನ ಪ್ರಜ್ವಲಿಸುತ್ತದೆ. ಅಂದರೆ ಬೆಳಗಿಸುವಂಥ ಒಂದು ನಿರ್ಧಾರವನ್ನು ನೀವು ಮಾಡಬೇಕು. ಅಂದರೆ ಅರ್ಥ, ನಿಮ್ಮ ಮಗುವಿನ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಅಂತ ಅರ್ಥ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂತಹ ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನ ದ್ರೋಣ ಟ್ಯಾಲೆಂಟ್ ಅವಾರ್ಡನ್ನು ಆಯೋಜಿಸಲಾಗಿದೆ. ನಿಮ್ಮ ಮಗುವಿನ ಪ್ರಜ್ವಲ ಭವಿಷ್ಯಕ್ಕಾಗಿ ಒಂದು ಸುವರ್ಣ ಅವಕಾಶವನ್ನು ನಮ್ಮ ಈ ಒಂದು ಸಂಸ್ಥೆ ನಿಮಗೆ ನೀಡಿದೆ. ಈ ಒಂದು ಟ್ಯಾಲೆಂಟ್ ಅವಾರ್ಡಿನ ಮಹತ್ವ ಏನು ಅಂತಂದರೆ, ಇಲ್ಲಿ ಒಂದು ಪರೀಕ್ಷೆಯನ್ನು ನಡೆಸಲಾಗುವುದು. ಐವತ್ತು ಅಂಕಗಳ ಒಂದು ಪರೀಕ್ಷೆಯನ್ನು ನಡೆಸಿ ಉತ್ತಮ ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಎರಡು ಲಕ್ಷಗಳ ಸಾ ಎರಡು ಲಕ್ಷ ರೂಪಾಯಿಗಳ ಒಂದು ಬಹುಮಾನವನ್ನು ನೀಡಲಾಗುವುದು. ಅಂದರೆ ಈ ಎರಡು ಲಕ್ಷ ರೂಪಾಯಿಗಳ ಒಟ್ಟು ಮೊತ್ತವನ್ನು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಈ ರೀತಿಯಲ್ಲಿ ಐದು ಬಹುಮಾನಗಳಾಗಿ ವಿಭಾಗಿಸಲಾಗಿದೆ. ಪ್ರಥಮ ಬಹುಮಾನ ಪಡೆದವರಿಗೆ ಅರವತ್ತು ಸಾವಿರ, ದ್ವಿತೀಯ ಬಹುಮಾನವನ್ನು ಪಡೆದವರಿಗೆ ಐವತ್ತು ಸಾವಿರ, ತೃತೀಯ ನಲವತ್ತು ಸಾವಿರ, ಚತುರ್ಥಿ ಮೂವತ್ತು ಸಾವಿರ. ಅದೇ ರೀತಿಯಲ್ಲಿ ಪಂಚಮಿ ಬಹುಮಾನ ಐದನೇ ಪ್ರೈಸ್ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಜೊತೆಗೆ ಇಲ್ಲಿ ಭಾಗವಹಿಸಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತದೆ. ಪ್ರಸ್ತುತ ಮೂರು ಮತ್ತು ನಾಲ್ಕನೇ ತರಗತಿಯಲ್ಲಿ ಓದುತ್ತಿರುವಂಥ ಮಕ್ಕಳಿಗೆ ಈ ಪರೀಕ್ಷೆಯನ್ನು ಬರೆಯುವಂಥ ಒಂದು ಅವಕಾಶವಿರುತ್ತದೆ. ಈ ಪರೀಕ್ಷೆಯ ಒಂದು ಪರೀಕ್ಷಾ ಮಾಧ್ಯಮಗಳು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿರುತ್ತದೆ. Kannada, English, maths, G K ಹಾಗೂ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಐವತ್ತು ಅಂಕಗಳ ಐವತ್ತು ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಈ ಪರೀಕ್ಷೆಯನ್ನು ಬರೆಯಲು ಆಸಕ್ತಿ ಉಳ್ಳಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಹೆಸರನ್ನು nine seven four one three one two one seven zero ಈ ಒಂದು ಸಂಖ್ಯೆಗೆ ಕರೆ ಮಾಡೋದ್ರ ಮೂಲಕ ಅಥವಾ ವಾಟ್ಸಪ್ ಮಾಡೋದ್ರ ಮೂಲಕ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಹಾಗಾದರೆ ಪರೀಕ್ಷೆ ನಡೆಯುವಂಥ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ ಐದು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ Drona coaching classes, S G M college, Rampura, ತಾಣು ತಾಲೂಕು ಮೊಳಕಾಲ್ಮೂರು, ಜಿಲ್ಲಾ ಚಿತ್ರದುರ್ಗ ಇಲ್ಲಿ ನಡೆಯಲಿದೆ. ಈ ಒಂದು ಸುವರ್ಣ ಅವಕಾಶವನ್ನು ತಮ್ಮದಾಗಿಸಿಕೊಳ್ತೀರಿ ಅಂತೇಳಿ ನಂಬ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ. ಮುಂದಿನ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ, ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿದೆ. ಅವರ ಒಟ್ಟು ವಯಸ್ಸು ಅರವತ್ತೆಂಟು ವರ್ಷಗಳಾದರೆ ತಂದೆ ಮತ್ತು ಮಗನ ವಯಸ್ಸೆಷ್ಟು? ಓಕೆ ಮಕ್ಕಳೇ, ತಂದೆಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಿದೆ. ಹಾಗಾದ್ರೆ ಮಗ ಪ್ಲಸ್ ತಂದೆ, ಮಗ ಮಗ ಪ್ಲಸ್ ತಂದೆ is equal to ಅರವತ್ತೆಂಟು ವರ್ಷ. ಹೌದಾ? ಮಗನನ್ನು ನಾವು ಎಕ್ಸ್ ಅಂತ ತಗೊಂಡ್ರೆ ತಂದೆ ಅವನ ಮೂರರಷ್ಟಿದ್ದಾನೆ, ಹಾಗಾದ್ರೆ ಮೂರು ಎಕ್ಸ್ is equal to ಅರವತ್ತೆಂಟು. ಎಕ್ಸ್ ಪ್ಲಸ್ ಮೂರು ಎಕ್ಸ್ is equal to ನಾಲ್ಕು ಎಕ್ಸ್ is equal to ಅರವತ್ತೆಂಟು. ಎಕ್ಸ್ is equal to ಅರವತ್ತೆಂಟು ಡಿವೈಡೆಡ್ ಬೈ ನಾಲ್ಕು. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಏಳೆ ಇಪ್ಪತ್ತೆಂಟು. ಹಾಗಾದರೆ ಎಕ್ಸ್ is equal to ಎಷ್ಟು ಬಂತು? ಮಗನ ವಯಸ್ಸು ಹದಿನೇಳು. ಹಾಗಾದರೆ ತಂದೆಯ ವಯಸ್ಸನ್ನು ನಾವು ಕಂಡುಹಿಡಿಬೇಕು. ತಂದೆಯ ವಯಸ್ಸು ಮೂರು ಎಕ್ಸ್, ಮೂರು ಇಂಟು ಹದಿನೇಳು, ಹದಿನೇಳು ಮೂರಲೆ ಐವತ್ತ ಒಂದು. ತಂದೆಯ ವಯಸ್ಸು ಐವತ್ತೊಂದು, ಮಗನ ವಯಸ್ಸು ಹದಿನೇಳು. ಸರಿಯಾದಂಥ ಆಪ್ಷನ್ ಸಿ. ಓಕೆ, ಮಾಡುವ ರೀತಿ ಅರ್ಥ ಆಯ್ತಾ ಮಕ್ಕಳೇ? ನೆಕ್ಸ್ಟ್ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ. ನೆಕ್ಸ್ಟ್ ಪ್ರಶ್ನೆದಲ್ಲಿ ಏನಿದೆ ನೋಡಿ, C D X L I X ಇದು ಹಿಂದೂ ಅರಬಿಕ್ ಸಂಖ್ಯೆಯ ರೂಪ ಯಾವ ರೀತಿ ಇರುತ್ತೆ ಅಂತಂದ್ರೆ, ಇದು ಒಂದು ರೋಮನ್ ಸಂಖ್ಯೆಯ ಒಂದು ಸಂಖ್ಯೆಯಾಗಿದೆ. ರೋಮನ್ ಸಂಖ್ಯೆಯ ಒಂದು ಸಂಖ್ಯೆ. ಈ ಸಂಖ್ಯೆಯನ್ನು ನಾವು ಹಿಂದೂ ಭಾರತೀಯ ಸಂಖ್ಯೆಯಲ್ಲಿ ಬರಿಬೇಕು, ಹಿಂದೂ ಅರಬಿಕ್ ಸಂಖ್ಯೆಯಲ್ಲಿ ಬರಿಬೇಕು. C D X L I X. C D means ನಾಲ್ಕುನೂರು, X L is equal to ನಲವತ್ತು, I X is equal to ಒಂಬತ್ತು. ಹಾಗಾದರೆ ನಾಲ್ಕುನೂರ ನಲವತ್ತೊಂಬತ್ತು ಆಪ್ಷನ್ ಬಿ ಸರಿಯಾದಂಥ ಒಂದು ಉತ್ತರವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಏಳರಿಂದ ಭಾಗವಾಗುವ ಐದು ಅಂಕಿಯ ಐದು ಅಂಕಿಗಳುಳ್ಳ ಚಿಕ್ಕ ಸಂಖ್ಯೆ. ಓಕೆ ಮಕ್ಕಳೇ, ನೋಡಿ, ಇದು ಐದು ಅಂಕಿಯ ಚಿಕ್ಕ ಸಂಖ್ಯೆ ಅಂದರೆ ಹತ್ತು ಸಾವಿರ, ಹೌದಾ? ಇದು ಏಳರಿಂದ ಭಾಗಿಸಿ ಭಾಗ ಹೋದರೆ ಸಂಪೂರ್ಣವಾಗಿ ಭಾಗ ಹೋಗಲ್ಲ. ಹಾಗಾದರೆ ಐದು ಅಂಕಿಗಳುಳ್ಳ ಏಳು ಅಂಕಿಯಿಂದ ಬಾ ಏಳರಿಂದ ಭಾಗ ಹೋಗುವಂಥ ಸಂಖ್ಯೆ ಯಾವುದು ಅಂದಾಗ ಏಳರಿಂದ ಭಾಗಿಸ್ತಾ ಹೋಗಿ. ಏಳ ಏಳ ಒಂದಲೇ ಏಳು, ಮೂರುಳಿತು ಸೊನ್ನೆ, ಏಳ ಮೂರಲೆ ಇಪ್ಪತ್ತೊಂದು, ಹೌದಾ, ಒಂಬತ್ತು ಉಳಿತು, ಸಾರಿ, ಏಳ ನಾಲ್ಕಲ್ಲಿ ಇಪ್ಪತ್ತೆಂಟು, ಎಷ್ಟು ಉಳಿತು ಎರಡು, ನೆಕ್ಸ್ಟ್ ಒಂದು ಸೊನ್ನೆ, ಏಳ ಎರಡಲೆ ಹದಿನಾಲ್ಕು, ಆರು ಉಳಿತು, ಮತ್ತೊಂದು ಸೊನ್ನೆ, ಏಳು ಎಂಟ್ಲೆ ಐವತ್ತಾರು, ಐವತ್ತಾರು ನಾಲ್ಕು ಉಳಿತು. ಓಕೆ, ಇಲ್ಲಿ ಶೇಷ ಏನಾಯಿತು? ನಾಲ್ಕು ಉಳಿತು. ಈಗ ನಾವೇನು ಮಾಡಬೇಕು ಅಂತಂದರೆ ಭಾಜಕದಲ್ಲಿ ಶೇಷವನ್ನು ಕಳಿಬೇಕು. ಇದು ಭಾಜಕ, ಭಾಜಕದಲ್ಲಿ ನಾವು ಶೇಷವನ್ನು ಕಳಿಬೇಕು. ಏಳು ಮೈನಸ್ ನಾಲ್ಕು is equal to ಮೂರು. ಈ ಮೂರನ್ನು ನಾವು ಹತ್ತು ಸಾವಿರದಲ್ಲಿ ಕೂಡಿಸ್ಬೇಕು. ಪ್ಲಸ್ ಮೂರು is equal to ಹತ್ತು ಸಾವಿರದ ಮೂರು. ಓಕೆ, ಮಾಡುವ ರೀತಿ ಅರ್ಥ ಆಯ್ತಾ? ಹಾಗಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ಪ್ರಶ್ನೆ, ದ್ರೋಣ ನವೋದಯ ಅಕಾಡೆಮಿ, ಕಸ್ತೂರಿಬಾ ಗ್ರಾಮ, ಕೆ ಬಿ ಗ್ರಾಮ, ತಾಲೂಕು ಚನ್ನಗಿರಿ, ಜಿಲ್ಲಾ ದಾವಣಗೆರೆ. ಅಂದರೆ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರ್ ಇದರ ಇನ್ನೊಂದು ಶಾಖೆಯಾಗಿರುವಂತಹ ದ್ರೋಣ ನವೋದಯ ಅಕಾಡೆಮಿ ಕಸ್ತೂರಿಬಾ ಗ್ರಾಮದಲ್ಲಿ ಇತ್ತೀಚೆಗೆ ಪ್ರಾರಂಭಗೊಂಡಿದ್ದು, ಇಲ್ಲಿಯೂ ಸಹ ಬೇಸಿಗೆ ತರಬೇತಿ ಕೇಂದ್ರವನ್ನು ನಡೆಸಲಾಗುವುದು. ಇಲ್ಲಿ ನಾಲ್ಕರಿಂದ ಏಳನೇ ತರಗತಿಯ ಮಕ್ಕಳಿಗೆ ವಸತಿ ಸಹಿತ ಹಾಗೂ ವಸತಿ ರಹಿತವಾಗಿರುವಂಥ ಒಂದು ಕೋಚಿಂಗ್ ಕ್ಲಾಸಸ್ಗಳನ್ನು ನೀಡಲಾಗುತ್ತದೆ. ಈ ಒಂದು ಈ ಒಂದು ಸದಾವಕಾಶವನ್ನು ಆ ಭಾಗದಲ್ಲಿ ಬರುವಂಥ ಎಲ್ಲ ಮಕ್ಕಳು, ಅದೇ ರೀತಿ ಕರ್ನಾಟಕದ ಆದ್ಯಂತ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೆಕ್ಸ್ಟ್ ಪ್ರಶ್ನೆ, ಒಂದು ರೈಲು ಗಂಟೆಗೆ ಎಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಹಾಗಾದರೆ ಮುನ್ನೂರ ಐವತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ತೆಗೆದುಕೊಳ್ಳುವ ಸಮಯವೆಷ್ಟು? ವೇಗ is equal to ವೇಗ is equal to ಎಪ್ಪತ್ತು ಕಿಲೋಮೀಟರ್ ಪರ್ ಗಂಟೆ, ದೂರ is equal to ಮುನ್ನೂರ ಐವತ್ತು. ನೋಡಿ, ಒಂದು ಗಂಟೆಗೆ ಎಪ್ಪತ್ತು ಕಿಲೋಮೀಟರ್ ಹೋಗ್ತೈತಂತ, ಮುನ್ನೂರ ಐವತ್ತು ಕಿಲೋಮೀಟರ್ ಹೋಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಅಂದರೆ ನೋಡಿ, ಒಂದು ಗಂಟೆ is equal to ಎಪ್ಪತ್ತು ಕಿಲೋಮೀಟರ್ ಆದರೆ ಮುನ್ನೂರ ಐವತ್ತು ಕಿಲೋಮೀಟರ್ is equal to ಎಷ್ಟು ಗಂಟೆ? ಹೌದಾ? ಓರೆ ಗುಣಾಕಾರ ಮಾಡಿದಾಗ ಮುನ್ನೂರ ಐವತ್ತು ಡಿವೈಡೆಡ್ ಬೈ ಎಪ್ಪತ್ತು, ಒಂದು ಸೊನ್ನೆಗೆ ಒಂದು ಸೊನ್ನೆ ಕ್ಯಾನ್ಸಲ್, ಏಳ ಒಂದೇ ಏಳ ಐದು. ಓಕೆ ಮಕ್ಕಳೇ, ಐದು ಗಂಟೆಗಳ ಕಾಲ ನಾವೇನು ಮಾಡ್ತೀವಿ, ಈ ಒಂದು ಪ್ರಯಾಣವನ್ನು ಮಾಡಬೇಕಾಗುತ್ತೆ. ಹೌದಾ? ಮುನ್ನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಎಪ್ಪತ್ತು ಕಿಲೋಮೀಟರ್ ಪರ್ ವೇಗದಲ್ಲಿ ನಾವು ಐದು ಗಂಟೆಗಳ ಕಾಲ ಪ್ರಯಾಣ ಮಾಡಬೇಕಾಗುತ್ತೆ. ಆಪ್ಷನ್ ಬಿ ಸರಿಯಾದಂಥ ಒಂದು ಉತ್ತರ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಾರ್ಷಿಕ ಐದು ಶೇಕಡ ದರದಲ್ಲಿ ರೂಪಾಯಿ ಐನೂರು ಎಷ್ಟು ಅವಧಿಯಲ್ಲಿ ಆರುನೂರು ರೂಪಾಯಿ ಆಗುವುದು? ಓಕೆ ಮಕ್ಕಳೇ, ಈ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ದತ್ತಾಂಶ, ದರ, ದರ is equal to ಐದು ಶೇಕಡ, ಅಸಲು is equal to ಐದುನೂರು. ಇವು ಯಾವ್ಯಾವ ಏನಂತ ಗೊತ್ತಾದರೆ ನಿಮಗೆ ಲೆಕ್ಕ ಮಾಡೋದು ತುಂಬ ಈಸಿ. ಆರುನೂರು is equal to ಮೊತ್ತ. ಹಾಗಾದರೆ ಎಷ್ಟು ಅವಧಿ, ಕಾಲ is equal to question mark. ಹೌದಾ? ಕಾಲ ಕಂಡುಹಿಡಿಯೋ ಸೂತ್ರ, ಕಾಲ is equal to ನೂರು ಇಂಟು ಸರಳ ಬಡ್ಡಿ ಡಿವೈಡೆಡ್ ಬೈ ನೂರು ಇಂಟು ದರ, ಸಾರಿ ಅಸಲು ಇಂಟು ದರ, ಅಸಲು ಇಂಟು ದರ. ನೋಡಿ, ನಮಗಿಲ್ಲಿ ಬೇಕಾಗಿರೋದು ಅಸಲಿದೆ, ದರ ಇದೆ, ಸರಳ ಬಡ್ಡಿ ಇಲ್ಲ. ಸರಳ ಬಡ್ಡಿಯನ್ನು ಕಂಡುಹಿಡಿಬೇಕು ಅಂದರೆ ಮೊತ್ತ ಮತ್ತು ಅಸಲು ಕೊಟ್ಟಾಗ ಸರಳ ಬಡ್ಡಿ ಕಂಡುಹಿಡಿಯೋ ಸೂತ್ರ, ಸರಳ ಬಡ್ಡಿ is equal to ಮೊತ್ತ ಮೈನಸ್ ಅಸಲು. ಮೊತ್ತವನ್ನು ಅಸಲಿನಲ್ಲಿ ಮೊತ್ತದಲ್ಲಿ ಅಸಲನ್ನು ಕಳಿಬೇಕು.
ಮೊತ್ತ is equal to ಆರುನೂರು ಮೈನಸ್ ಅಸಲು is equal to ಐದುನೂರು is equal to ಸರಳ ಬಡ್ಡಿ ನಮಗೇನು ಬಂತು? ನೂರು ರೂಪಾಯಿ ಬಂತು. ಈಗ ಕಾಲು ಕಂಡುಹಿಡಿಯೋಣ. ನೂರು ಇಂಟು ಸರಳ ಬಡ್ಡಿ is equal to ನೂರು, ಅಸಲು is equal to ಐದುನೂರು ಇಂಟು ದರ is equal to ಐದು. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್, ಐದ ಒಂದ್ಲೆ ಐದ ಇಪ್ಪತ್ಲೆ, ಐದ ಒಂದ್ಲೆ ಐದ ನಾಲ್ಕಲೆ is equal to ನಾಲ್ಕು ವರ್ಷ. ಅರ್ಥ ಆಯ್ತಾ? Option B. Next question, ಒಂಬತ್ತನೇ ಪ್ರಶ್ನೆ, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಯಾವ ಅಂಕಿ ಸೇರಿದರೆ ಮುಂದಿನ ಪೂರ್ಣಾಂಕವಾಗುತ್ತದೆ? ನೋಡಿ, ಯಾವುದೇ ದೊಡ್ಡ ಸಂಖ್ಯೆಗೆ ಒಂದನ್ನು ಕೂಡಿಸಿದಾಗ ಅದರ ಮುಂದಿನ ಪೂರ್ಣಾಂಕ ದೊರೆಯುತ್ತದೆ. ಹಾಗಾದರೆ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಟ್ಟಾರ ಅವರು. ಇದಕ್ಕೆ ನಾವು ಒಂದನ್ನು ಕೂಡಿಸ್ರಿ, ಅದರ ಮುಂದಿನ ಸಂಖ್ಯೆ ಬರುತ್ತೆ. ಹೌದಾ? ಸೊನ್ನೆ ಒಂಬತ್ತು ಒಂದು ಸೊನ್ನೆ ಹತ್ತು, ಒಂಬತ್ತು ಒಂದು ಹತ್ತು, ಒಂಬತ್ತು ಒಂದು ಹತ್ತು, ಅದರ ಮುಂದಿನ ಪೂರ್ಣಾಂಕ ಹತ್ತು ಸಾವಿರ. ಹಾಗಾದರೆ ನಾವು ಕೂಡಿಸಬೇಕಾಗಿರುವಂಥ ಸಂಖ್ಯೆ ಸೊನ್ನೆ ಒಂದು ಸೊನ್ನೆ, ಆಪ್ಷನ್ ಸಿ. ನೋಡಿ ಮಕ್ಕಳೇ, ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರದಲ್ಲಿ ನಡೆಯುವಂಥ ಒಂದು ಅತ್ಯಂತ ಒಂದು ಹೆಚ್ಚು ಫಲಿತಾಂಶವನ್ನು ಕೊಡುವಂಥ ಒಂದು ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ತರಬೇತಿಯನ್ನು ಪಡೆದಿರುವಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ತರಬೇತಿಯನ್ನು ಪಡೆದು ತಮ್ಮ ಸಾಧನೆಯ ಶಿಖರವನ್ನು ಏರಿದಂಥ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂಥ ಒಂದು ಸಂಸ್ಥೆ ದ್ರೋಣ ಕೋಚಿಂಗ್ ಕ್ಲಾಸಸ್. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ಮೊದಲನೆಯ ರ್ಯಾಂಕ್ನಲ್ಲಿ, ಫಸ್ಟ್ ರ್ಯಾಂಕ್ನಲ್ಲಿ ಪಾಸಾಗಿರುವಂಥ ಶ್ರೀದೀಕ್ಷಾ ಎಂಬ ವಿದ್ಯಾರ್ಥಿ ಒಂದು ತರಬೇತಿಯನ್ನು ಪಡೆದುಕೊಂಡಿರೋದು ನಮ್ಮ ಸಂಸ್ಥೆಯಲ್ಲಿ ಎಂದು ಹೇಳುವುದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತದೆ. ಅದೇ ರೀತಿಯಲ್ಲಿ ಮೂರನೇ ರ್ಯಾಂಕ್ನಲ್ಲಿ ಪಾಸಾಗಿರುವಂಥ ಚಂದನಾ ವಾಗೇಶ್ ಅವರು ಸಹ ನಮ್ಮ ಒಂದು ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದಿರುವಂಥ ಒಬ್ಬ ವಿದ್ಯಾರ್ಥಿನಿಯಾಗಿದ್ದಾರೆ. ಈ ಒಂದು ಜೀವಂತ ಸಾಕ್ಷಿಗಳ ಒಂದು ಮೂಲಕ ಹೇಳುವುದಾದರೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂಥ ಏಕೈಕ ಸಂಸ್ಥೆ ಅಂದರೆ ದ್ರೋಣ ಕೋಚಿಂಗ್ ಕ್ಲಾಸಸ್. ಆದ್ದರಿಂದ ಈ ಒಂದು ಸ ಅವಕಾಶವನ್ನು ನಿಮ್ಮ ಮಕ್ಕಳಿಗೂ ಒದಗಿಸಬೇಕಾಗಿ ಎಲ್ಲ ಪಾಲಕರು ಮತ್ತು ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಸಂಸ್ಥೆಗೆ ಸೇರಲು ಬೇಕಾಗಿರುವಂಥ ಮಾಹಿತಿಯನ್ನು ಪಡೆಯಲು ಈ ಕೆಳಗಿರುವಂಥ ಒಂದು ಮೊಬೈಲ್ ನಂಬರ್ಗೆ ಕರೆ ಮಾಡುವುದರ ಮೂಲಕ ಪಡಿಬಹುದು.
ಕೊನೆಯ ಪ್ರಶ್ನೆ, ಏಳು x divided by two is equal to ಒಂದೂರ ಐದು ಡಿವೈಡೆಡ್ ಬೈ ಎರಡು ಆದರೆ ಎಕ್ಸಿನ ಬೆಲೆ. ನೋಡಿ ಮಕ್ಕಳೇ, ಏಳು x divided by two is equal to ಒಂದೂರ ಐದು ಡಿವೈಡೆಡ್ ಬೈ ಎರಡು. ಓರೆ ಗುಣಾಕಾರ ಮಾಡಿ, ಏಳು ಎಕ್ಸ್ ಇಂಟು ಎರಡು is equal to ಒಂದೂರ ಐದು ಇಂಟು ಎರಡು. Okay, x is equal to ಒಂದೂರ ಐದು ಇಂಟು ಎರಡು, ಇವೆರಡು ಈ ಕಡೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ, ಏಳು ಇಂಟು ಎರಡು. ಓಕೆ, ಎರಡು ಎರಡಕ್ಕೆ ಎರಡು ಕ್ಯಾನ್ಸಲ್, ಏಳ ಒಂದೇ ಏಳ ಹದಿನೈದಲೆ. ಓಕೆ, ಹಾಗಾದರೆ ಎಕ್ಸ್ is equal to ಹದಿನೈದು. ಎಕ್ಸಿನ ಬೆಲೆ ಎಷ್ಟು? ಹದಿನೈದು. ಸರಿಯಾದಂಥ ಉತ್ತರ ಆಪ್ಷನ್ ಬಿ. ಓಕೆ ಮಕ್ಕಳೇ, ಇಲ್ಲಿ ಪಡೆದಿರುವಂಥ ಎಲ್ಲ ಮಾಹಿತಿಯ ಬಗ್ಗೆ ಇನ್ನು ಹೆಚ್ಚಿನ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಬೇರೆ ವಿಷಯಗಳನ್ನು ಕಲಿಬೇಕು ಅಂತ ಇದ್ದರೆ Drona coaching classes Rampura YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪಡಿಬೋದು. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಇದನ್ನು ಶೇರ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, thank you for watching. Thank you.